ಎಷ್ಟೇ ಒಂದು ಗಿಡ ಅದ ಅಂದರೂ ಒಂದು ಹಣ್ಣು ಕೊಟ್ಟಿರ್ತದೆ ಮತ್ತು ಇನ್ನೊಂದಿಟ್ಟು ಕೆಲಸ ಮಾಡಿರ್ತದೆ. ಏರೆ ಹರಿಯಾಕ ಹೋಗಿ ಬಿದ್ದವ್ರಿ ಜನ ಇಲ್ಲ. ಗಿಡ ಸ್ವಲ್ಪ ಗಿಡದಿಂದ ಬಿದ್ದವರು ಅದಾರ, ಆದರೆ ಲಕ್ಷಗಟ್ಟಲೆ ಜನ ಹಣ್ಣು ತಿಂದವರು ಅದಾರ ಈ ಜಗತ್ತು. ಬಿದ್ದವ್ರದೇ ಒಂದು ದೊಡ್ಡ ಲಿಸ್ಟ್ ಮಾಡಿಕೊಂಡು ಹೋಗಿ ಊರು ತುಂಬ ಪ್ರಚಾರ ಮಾಡಿದರೆ ಸಂತೋಷ ಆಗೋದು ಯಾವಾಗ? ಗಿಡ ಹೇಳ್ತದೆ, ತಪ್ಪು ನಂದಲ್ಲ, ಬಿದ್ದಾವ್ ನೀನು, ಬಿದ್ದಾವ್ ನೀನು. ಹಣ್ಣುಗಳು ಹರಿಯಾಕೆ ಹೋಗಿ ಹೆಂಗೆ ಹರಿಬೇಕು ಹಂಗೆ ಗೊತ್ತಿತ್ತಂದ್ರೆ ಆಗೋದಿಲ್ಲ. ಹಂಗೆ ಜನರು ಕೂಡ ವರ್ತಿಸ್ಲಿಕ್ಕೆ ಹೋಗಿ ಎಡೋದವ್ ನೀನು. ಅವ ಬೈಯಂಗ ನೀ ಮಾತಾಡ್ದಿ ಬೈದ, ಅಂಥವ್ರದ ಗೆಳೆತನ ಮಾಡ್ದು ಕೆಡಿಸ್ದ. ಚಲೋ ಬದುಕಕ್ಕಲಿ. ಆ ಬಳಿಕ ಸ್ವಲ್ಪ ತಪ್ಪುಗಳಾದರೆ ಮನಸ್ಸಿನಲ್ಲಿ ಬಹಳ ಹಾಕ್ಕೋಬೇಡ. ಕತ್ತಲೆ ಇರ್ತದ ಜಗತ್ತಿನಾಗ, ಬೆಳಕು ಒಂದಿಷ್ಟಿರ್ತದೆ. ಕೈಯೊಳಗೆ ಒಂದು ದೀಪ ಹಿಡ್ಕೋ, ನಿನ್ನ ಸುತ್ತ ಮುತ್ತ ಕತ್ತಲೆ ಇದ್ದರೂ ಸಹಿತ ನಿನಗೇನು ತಾಪ ಆಗೋದಿಲ್ಲ. ಕತ್ತಲೆಯನ್ನು ಬೈಕೋತು ಹೋದರೆ ಉಪಯೋಗ ಏನು? ಕತ್ತಲೆಯೊಳಗಿರಬೇಕು, ಆದರೆ ದೀಪ ಹಿಡಿದಿರಬೇಕದ, ಒಂದು ಕಂದೀಲ ಇರಬೇಕು ಕೈಯಾಗ. ಕತ್ತಲೆ ಎಷ್ಟಿದ್ರೆ ಏನಾಯಿತು? ದೀಪ ಹೇಳ್ತದೆ, ಕಂದೀಲ ಹೇಳ್ತದೆ, ಕತ್ತಲೆಗೆ ಹೇಳ್ತದೆ, ನೀ ಏನು ನಾನು ವೈರಿ ಅಲ್ಲ, ನಾ ಎಲ್ಲಿರ್ತೀನಿ ಅಲ್ಲಿ ಇರಬೇಡ ಇಷ್ಟ. ನಾನು ಎಲ್ಲೆಲ್ಲಿ ಇರ್ತೀನಿ ಅದರ ಸುತ್ತಮುತ್ತ ಅಷ್ಟಿರಬೇಡ ಅಷ್ಟೇ. ನಿನಗೆ ನನಗೆ ಯಾವ ವೈರತ್ತು? ನೀನು ಅದಿಯಂತ ನನಗೆ ಹಿಡಿತಾರೆ ಜನ, ನೀನೇ ವಾದ ಬಳಿಕ ನನ್ನ ಯಾರು ಹಿಡಿತಾರೆ? ಹಗಲು ಯಾರು ಹಿಡ್ಕೊಂಡು ತಿರುಗಾಡ್ತಾರೆ? ಮೂಲ್ಯಾಗ ಹೋಗಿದ್ದಾರೆ. ಅದಕ್ಕೆ ನೀನು ಕತ್ತಲೆಯೇ ನೀನಿರಬೇಕು, ಅದರ ಕೂಡ ನಾನಿರಬೇಕು. ಹಾಗೆ ಜಗತ್ತಿನಲ್ಲಿ ತಪ್ಪು ತಡೆಗಳು ಆಗ್ತಿರ್ತಾವ, ಅದರ ಮಧ್ಯದಲ್ಲಿ ನಾವು ತಪ್ಪು ಮಾಡದಂಗೆ ಜಾಗ್ರತೆ ವಹಿಸಿ ಬದುಕೋದದ. ಒಂದಿಷ್ಟು ಕ್ಷಮಾಶೀಲನಾಗಿರು ಮನುಷ್ಯ, ಕ್ಷಮಾಶೀಲನಾಗಿರು. ದ್ರೌಪದಿ ನಿಮಗೆ ಗೊತ್ತದ, ದ್ರೌಪದಿ ಯುದ್ಧ ಎಲ್ಲ ಆಯಿತು, ಬಹಳ ಭಯಾನಕವಾದ ಯುದ್ಧ. ಅದರದ್ದು ವರ್ಣನ ನೋಡಬೇಕು ನೀವು, ಎಂಥ ಭಯಾನಕ ಯುದ್ಧ. ಯುದ್ಧ ಅಂದ್ರೆ ಏನು? ಆರಾಮ್ ಊಟ ಮಾಡಿಕೊಂಡು ಮಲಗೋದೇನು?
ಯುದ್ಧ ಅಂದ್ರೆ ಯುದ್ಧ. ನೂರಾರು ಸಾವಿರಾರು ಹೆಕ್ಟೇರ್ ಭೂಮಿಯೊಳಗೆ ಬರೇ ರಕ್ತ ರಕ್ತ ರಕ್ತದ ಮಡು ನಿಂತಿತ್ತು. ಇಂಥ ಭಯಾನಕ ಯುದ್ಧ. 18 ಅಕ್ಷೋಹಿಣಿ ಸೇನೆಯ ಬಹುಭಾಗ ಉರುಳಿ ಬಿದ್ದಿತ್ತು ಭೂಮಿಗೆ. ಇದು ಯುದ್ಧ. ಇಂಥ ಭಯಂಕರವಾದ ಯುದ್ಧ. ದ್ರೋಣಾಚಾರ್ಯ ಸತ್ತೋದ್ರು, ಭೀಷ್ಮಾಚಾರ್ಯ ಸತ್ತೋದ್ರು, ಎಲ್ಲ ದೊಡ್ಡ ದೊಡ್ಡ ವೀರಾಧಿ ವೀರರೆಲ್ಲ ನಾಶ ಆಗಿದ್ರು. ಎಂಥ ಭಯಂಕರ ಯುದ್ಧ, ಎಷ್ಟು ಭಯಾನಕ ಯುದ್ಧ. ಲಕ್ಷಾಂತರ ಹೆಣಗಳು ಬಿದ್ದಿದ್ದು, ಎಷ್ಟು ಜನ ಸಾಯುವ ಹಂತದಲ್ಲಿದ್ದರು, ಎಷ್ಟು ಜನ ಸಾಯುವ ಕ್ಷಣದಲ್ಲಿ ದುಃಖ ಪಡ್ತಾ ಇದ್ದರು, ಚೀರಾಡ್ತಾ ಇದ್ದರು, ಯಾರು ಕೇಳೋರದಾರ? ಇಂಥ ಭಯಾನಕ ಯುದ್ಧ ಇದು ನಡೆದು ಹೋಯಿತು. ಯಾರ್ದೋ ತಪ್ಪಿನಿಂದ ನಡೆದು ಹೋಯಿತು. ಯಾರ ಸತ್ರೋ ಅವ್ರು ಯಾರೂ ತಪ್ಪು ಮಾಡಿದವರಲ್ಲ, ಅಂದ್ರೆ ಸೈನಿಕರು ತಪ್ಪು ಮಾಡಿದವರಲ್ಲ, ದೊಡ್ಡವರ ತಪ್ಪಿಗೆ ಸೈನಿಕರು ಸಿಕ್ಕೊಂಡ್ರಷ್ಟೆ. ಯಾರ ತಪ್ಪು ದೊಡ್ಡವರು ಮಾಡಿದರು, ಯಾರೋ ಒಬ್ಬರು ಲೆತ್ತ ಆಡಿದರು, ಅದೇ ತಪ್ಪು ಹೋಯಿತು ರಾಜ್ಯ. ಬರೀ ಲೆತ್ತ ಆಡಿದ ತಪ್ಪಿಗೆ ಇಷ್ಟೆಲ್ಲ ಆಯಿತು, ಭಯಾನಕ ಸ್ಥಿತಿ ಆಯಿತು. ಇಷ್ಟೆಲ್ಲ ಆಗಿ ಹೋಯ್ತಲ್ಲ ಕಥೆ ಮುಂದೆ. ಇವರು ಇನ್ನೂ ಇದ್ರಾಗ ಇರ್ತಾರೆ, ಅರಣ್ಯ ರಣರಂಗದಾಗ ಅಲ್ಲಲ್ಲಿ ಟೆಂಟ್ ಹಾಕ್ಕೊಂಡೆಲ್ಲ ಇರ್ತಾರೆ. ಅವಾಗ ದ್ರೌಪದಿಗೆ ಬಹಳ ಸಂತೋಷ ಆಗಿರ್ತದೆ. ಯಾಕೆ? ಯುದ್ಧದಲ್ಲಿ ಗೆದ್ದಿರ್ತಾರೆ ಪಾಂಡವರು. 5 ಜನರಿಗೆ ಏನೂ ಆಗಿರೋದಿಲ್ಲ. ಅವ್ರಿಗೆ 5 ಮಂದಿ ಮಕ್ಕಳಿರ್ತಾರೆ. ಅವರು ಕಿರಿಯ ಪಾಂಡವರು. ಅವರು ಆನಂದವಾಗಿ ಮಲಗಿರ್ತಾರೆ ರಾತ್ರಿ ಟೆಂಟಿನಲ್ಲಿ. ದ್ರೌಪದಿ ಬಹಳ ಸಂತೋಷ ಆಗಿರ್ತಾಳೆ, ಆಕೆನೂ ಮಲಗಿರ್ತಾಳೆ, ಪಾಂಡವರು ಮಲ್ಕೊಂಡಿರ್ತಾರೆ. 5 ಜನ ಮಕ್ಕಳು ಹಂಗೆ ಇರ್ತಾರೆ, ಅವರು ಮಲಗಿರ್ತಾರೆ. ಅಶ್ವತ್ಥಾಮ ಬರ್ತಾನ, ದ್ರೋಣಾಚಾರ್ಯನ ಮಗ ಅಶ್ವತ್ಥಾಮ ಬರ್ತಾನ. ಅಶ್ವತ್ಥಾಮನಿಗೆ ಒಂದು ರೋಷ, ಏನು? ತಂದೆಯನ್ನ ಮೋಸ ಮಾಡಿ ಕೊಂದ್ರು.
ಆ ರೋಷ ಅಶ್ವತ್ಥಾಮನೆ, ಅದನ್ನು ತೀರಿಸ್ಕೋಬೇಕು ಅಂತ ತಿಳ್ಕೊಂಡು ರಾತ್ರಿ ಶಸ್ತ್ರ ತಗೊಂಡು ಬಂದು, ಇದೇನು 5 ಜನ ಹುಡುಗರು ಮಲಗಿರ್ತಾರಲ್ಲ, ಇವರೇ ಪಾಂಡವರು ಅಂತ ಮುಗಿಸಿಬಿಡ್ತಾರೆ. ಮುಂದೆ ಗೊತ್ತಾಗ್ತದ, ಇವನ್ನ ಹಿಡಿತಾರ ಅಶ್ವತ್ಥಾಮನ್ನ. ದ್ರೌಪದಿ ಎದುರಿಗೆ 5 ಮಂದಿ ಮಕ್ಕಳ ಹೆಣ ಬಿದ್ದಿರ್ತಾವ, ರುಂಡ ಬೇರೆ ಆಗಿ ಬಿದ್ದಿರ್ತದೆ. 5 ಮಂದಿ ಮಕ್ಕಳು. ಅಲ್ಲೇ 18 ಲಕ್ಷ ಅಕ್ಷೋಹಿಣಿಯ ಬಹುಭಾಗ ಸೇನೆ. ಏನು ಭಯಾನಕ. ನಾವು ಹಂಗ ಹೇಳ್ತೇವೆ, ಯುದ್ಧಸ್ಯ ವಾರ್ತಾ ರಮ್ಯ ಅಂತ, ಯುದ್ಧದ ವಾರ್ತೆ ಅದ್ಭುತ ಅಂತ ನಾವು ಹೇಳ್ತೇವೆ. ಅಲ್ಲಿ ಹೋದರೆ ಗೊತ್ತಾಗ್ತದೆ ಎಂಥ ರಮ್ಯದ ಅಂತ. ಅಷ್ಟು ಭಯಾನಕವಾದ 5 ಮಕ್ಕಳ ಹೆಣ ಬಿದ್ದ ನಾಶ ಮಾಡಿರ್ತಾನ ಆತ. ಅಶ್ವತ್ಥಾಮನ್ನ ಹಿಡಿದು ನಿಲ್ಲಿಸಿರ್ತ ಕಟ್ಟಿರ್ತಾರೆ. ಪಾಂಡವರಿಗೆ ಅತ್ಯಂತ ಸಿಟ್ಟ ಬಂದಿರ್ತದೆ. ಅವಾಗ ದ್ರೌಪದಿಗೆ ಕೇಳ್ತಾರೆ, ನಿನ್ನ ಮಕ್ಕಳು 5 ಜನ ನಾಶ ಮಾಡಿದ ಮಹಾಪಾಪಿ ಈತ, ಹೇಳು ಏನು ಮಾಡೋಣ ಈತನನ್ನು. ಆಕೆ ದ್ರೌಪದಿ, ಬಹಳ ದೊಡ್ಡ ಘಟನೆ ಅದು. ದ್ರೌಪದಿ ಹೇಳ್ತಾಳೆ, ಆಗಿದ್ದಾಗಿ ಹೋಯಿತು, ಆ ಕಡೆ ಲಕ್ಷ ಲಕ್ಷ ಸೇನೆ ನಾಶ ಆಯಿತು, ಪಾಂಡವರು ಕೌರವರೆಲ್ಲ ನಾಶ ಆದರು, ಮಹಾ ಮಹಾ ಆಚಾರ್ಯರು ಹೋದರು, ಭೀಷ್ಮ ಪಿತಾಮಹನಂತ ಮಹಾನುಭಾವ ನಾಶ, ಎಲ್ಲ ಹೋಯಿತು. ಈಗ ಮಕ್ಕಳು 5 ಜನ ಹೋದರು. ಇದು ಯುದ್ಧ. ಆದರೆ ಅಶ್ವತ್ಥಾಮನಿಗೆ ಏನೂ ಮಾಡಬೇಡಿ, ಏನೂ ಮಾಡಬೇಡಿ, ನಾನು ಕ್ಷಮಿಸಿದ್ದೇನೆ ಅಂದ್ಲು. ಎಂಥ ದೊಡ್ಡ ಗುಣ. ರಣರಂಗದಲ್ಲಿ ಕ್ಷಮಿಸೋದು, ತನ್ನ 5 ಜನ ಮಕ್ಕಳನ್ನು ನಾಶ ಮಾಡಿದರೆ ಕ್ಷಮಿಸೋ ಗುಣ ಹೇಳಿ. ಆಕೆಗೆ ಇದನ್ನೆಲ್ಲ ನೋಡಿ ಪಶ್ಚಾತ್ತಾಪ ಆಗಿತ್ತು, ಭಯಾನಕ ಸ್ಥಿತಿ ಆಕೆಗೆ ಮೊದಲು ಅನಿಸಿರಲಿಲ್ಲ. ಏನು ನಾಶ, ಎಂಥ ನಾಶ, ಸಾವಿರ ಸಾವಿರ ಲಕ್ಷ ಲಕ್ಷ ಪ್ರಾಣಿಗಳು, ಕುದುರೆಗಳು ನಾಶ, ಆನೆಗಳು, ಎಲ್ಲ ರಥಗಳು ಮುರಿದು ಬಿದ್ದಿದ್ದು. ಏನು ಮನುಷ್ಯ ಕಟ್ಟಲಿಕ್ಕೆ 1000 ವರ್ಷ ಬೇಕು, ನಾಶ ಮಾಡೋದಕ್ಕೆ ಎಷ್ಟೊತ್ತ, ಎಲ್ಲ ಹಾಳಾಗಿ. ಆವಾಗ ದ್ರೌಪದಿ ಹೇಳ್ತಾಳೆ, I forgive him, ನಾನು ಆತನನ್ನು ಕ್ಷಮಿಸ್ತೇನೆ, ಕ್ಷಮಿಸ್ತೇನೆ. ನನಗೆ ಈಗ ಗೊತ್ತಾಗ್ಯದ ತಾಯಿಗೆ ಎಷ್ಟು ತಾಪ ಆಗ್ತದ ಮಕ್ಕಳು ಸತ್ರ ಅಂತ ಗೊತ್ತಾಗ್ಯದ. ಈ ಅಶ್ವತ್ಥಾಮ ಸತ್ರ ಆಕೆಯ ಅವನ ತಾಯಿಗೆ ಎಷ್ಟು ದುಃಖ ಆಗಬಾರದು ಅದು ನನಗನಿಸ್ತಾ ಇದೆ. ಆದ್ದರಿಂದ ನಾನು ಕ್ಷಮಿಸಿಬಿಟ್ಟೇನೆ ಅಶ್ವತ್ಥಾಮನ್ನ, ಬಿಟ್ಟು ಬಿಡಿ ಅಂದ. ಇಲ್ಲಿಗೆ ಮಹಾಭಾರತ ಮುಗಿತದ. ಕ್ಷಮಾ ಕೊನೆಗೆ ಕ್ಷಮಾ. ಇಲ್ಲಿವರೆಗೇನು ಆಗ್ಯದ ಆಗ್ಯದ, ತಪ್ಪುಗಳಾಗ್ಯಾವ. Let me forgive the world. ಏನಾಗ್ಯದ ಆಗಿ ಹೋಗ್ಯದ, ಮತ್ತ್ಯಾಕೆ ಅದನ್ನು ತಲೆಯಾಗಿಂದ ತಲೆ ಹಾಕ್ಕೊಂಡು ಮತ್ತೆ ಮಾಡೋದು ಎಲ್ಲ ಯಾಕೆ? ಈ ಕ್ಷಮಾಗುಣದ ಕೊರತೆಯಿಂದ ಮನೆಗಳು ಒಡಿತಾವ. ಇಲ್ಲೇನು ಡೈವೋರ್ಸ್ ಯಾಕೆ ಆಗ್ತಾವ? ಅವ್ರದ್ದೊಂದು ಸಣ್ಣ ತಪ್ಪ, ಇವ್ರದ್ದೊಂದು ಸಣ್ಣ ತಪ್ಪ, ಅವೇ ದೊಡ್ಡವಾಗಿ ಡೈವೋರ್ಸ್ ಆಗ್ತವೆ ಅಷ್ಟೆ. ಡೈವೋರ್ಸ್ ಅಂತ ಇಂಗ್ಲೀಷ್ದಾಗ ಅಂತಾರೆ, ಕನ್ನಡಕ್ಕೆ ಅದು ಬರಬಾರ್ದು. ಯಾಕೆ? ಮನೆಗಳು ಒಡಿಬಾರ್ದು. ಅದಕ್ಕೆ ವಿವಾಹ ವಿಚ್ಛೇದಗಳಾಗ್ತವೆ. ಯಾಕೆ? ತಪ್ಪನ್ನು ಕ್ಷಮಿಸುವಂಥ ಸಣ್ಣ ಪುಟ್ಟ ತಪ್ಪ, ಅವುಗಳನ್ನು ಕ್ಷಮಿಸುವಂಥ ದೊಡ್ಡ ಮನಸ್ಸ ಇತ್ತು ಅಂದರೆ ಮನೆಗಳಲ್ಲಿ ಶಾಂತಿ ಸಮಾಧಾನ ಶುರುವಾಗ್ತದೆ. ಎಲ್ಲದ ಪ್ರತಿ ಕ್ಷಣ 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 ತಪ್ಪು ತಪ್ಪುಗಳನ್ನೇ ನಾವು ನೋಡ್ತಾ ಹೋಗಿ ಬಿಟ್ಟೇವಿ, ಮನೆ ಹೆಂಗೆ ಉಳಿತದ? ಅದು ಕ್ಷಮಾಶೀಲ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ತಾಯಿಗೆ ಕ್ಷಮಾ, ಕ್ಷಮಾ ಅಂದರೆ ಅವರು, ಅವರಂದರೆ ಕ್ಷಮ. ಅಷ್ಟು ಭಾರತ ದೇಶ ಗೌರವಿಸ್ತದ ಹೆಣ್ಣು ಮಕ್ಕಳು. ಎಂಥ ಕ್ಷಮ! ಈತ ಏನು ಮಾಡಿ ಬಂದರೂ ಕ್ಷಮ. ಎಷ್ಟು ದೊಡ್ಡ ಮನಸ್ಸು. ಇವೇನು ಸುಮ್ಮನೆ ಬರ್ತಾನೇನು? ಬರಾಗ ಒಂದು ಸಲ ಹಂಗಾಗಿ ಬರ್ತಾನೆ, ಒಮ್ಮೆ ಹಿಂಗಾಗಿ ಬರ್ತಾನೆ, ಹೆಂಗಾಗಿ ಬರ್ತಾನೆ ಹೇಳಕ್ಕೆ ಬರೋದಿಲ್ಲ. ಇಷ್ಟಿದ್ದರೂ ಸಹಿತ ಕಾರಣವಾಗಿ ಬೈತಿರ್ತಾನೆ, ಮತ್ತೇನು ಅಂತಿರ್ತಾನೆ, ಏನಾರೇ ಮಾಡ್ತಾನೆ, ಹಾಳು ಮಾಡ್ತಾನೆ. ಇಷ್ಟೆಲ್ಲ ಆದರೂ ಸಹಿತ ಇವನಿಗೆ ಒಳ್ಳೆಯದಾಗಲಿ ಅಂತಾರಲ್ಲ, ಇದಕ್ಕಿಂತ ದೊಡ್ಡ ಗುಣ ಇನ್ಯಾವುದದು? ಮನೆಗಳು ಅದರ ಮ್ಯಾಗ ನಿಂತಾವ ಕ್ಷಮ, ಹೆಣ್ಣು ಮಕ್ಕಳ ಕ್ಷಮೆಯ ಮ್ಯಾಲ ನಿಂತಾವ ಮನೆಗಳು. ಎಲ್ಲೇನು ಕರ್ನಾಟಕದಲ್ಲಿ ಮೊನ್ನೆ ನೋಡಿರಬೇಕು ನೀವು, ಅಬಕಾರಿ ಇಲಾಖೆಯ ಪ್ರಮುಖರು ಹೇಳ್ಯಾರ, ಇರೋರೇ 3 ಕೋಟಿ ಜನ ಅದಾರ ಗಂಡಸರು, 1 ಕೋಟಿ 20 ಲಕ್ಷ ಗಂಡಸರು ಸರಿ ಕುಡಿತಾರೆ. ಏನು ಅವರ ಮನೆಯೊಳಗಿನ ಗತಿ ಏನಾಗಿರಬೇಕು?
ಏನಾಗಬೇಡ. ಇಷ್ಟಿದ್ರೂ ಸಹಿತ ಮನೆ ಒಡಿಲಾರ್ದಂಗೆ ನೋಡ್ಕೊಳ್ಳೋ ಗುಣ ಯಾವುದು ಅಂದರೆ ಕ್ಷಮಾಶೀಲತ. ಎಷ್ಟು ಕ್ಷಮ ಇರಲಿ ಮನೆಯೊಳಗೆ, ಅತ್ತೆ ಇರಲಿ, ಮಾವ ಇರಲಿ, ಸೊಸೆ ಇರಲಿ, ಸ್ವಲ್ಪ ಕ್ಷಮ ಇತ್ತು ಅಂದರೆ ಮನೆ ಎಷ್ಟು ಚೆಂದಾಗಿ ನಿಲ್ತದೆ. ಕ್ಷಮಯಾ ಧರಿತ್ರಿ ಅಂದ್ರೆ ಬಹಳ ತಲೆಗೆ ಹಾಕ್ಕೋಬಾರ್ದು, ಬಹಳ ತಲೆಗೆ ಹಾಕ್ಕೋಬಾರ್ದು. ಅದೇನೋ ಒಂದು ಸಣ್ಣ ಕಥೆನೂ ಹೇಳ್ತಿರ್ತಾರೆ. ಒಬ್ಬ ದೊಡ್ಡ ಸಿರಿವಂತ ಇದ್ದ. ಅವನ ಹತ್ತಿರ ಒಬ್ಬ ಬಂದ. ಆತ ಸೇವಕ. ಬಂದು ಹೇಳ್ದ, ಒಂದಿಷ್ಟು ಸಾಲ ಕೊಡಿ ಅಂತ ಕೇಳ್ದ. 1,000 ರೂಪಾಯಿ ಸಾಲ ಬೇಕಾಗಿತ್ತು. ಆ ಸಾಲ ಕೊಟ್ಟ. ಸಾಲ ಕೊಟ್ಟರೆ ತಿರುಗಿ ಕೊಡಬೇಕಲ್ಲ, ತಗೊಳ್ಳುವ ಉತ್ಸಾಹ ಕೊಡಾಗಿರುವುದೇ ಇಲ್ಲ. ಅವಾಗ ಸಾಲ ಕೊಡೋ ತಿರುಗಿ ತಿರುಗಿಸೋ ಪ್ರಸಂಗ ಬಂದಾಗ ಕೈ ಎತ್ತಿ ಬಿಟ್ಟ. ಆವಾಗ ಮಾಲೀಕರು ಹೇಳಿದರು, ಆಯ್ತಪ್ಪ ನಿನ್ನ ಸಾಲ ಸೂಟು ಬಿಟ್ಟೇನಿ, ಕ್ಷಮಾ ಮಾಡಿ ಬಿಟ್ಟೇನಿ, ಹೋಗು ಅಂದ. ಅವ ಏನು ಮಾಡಿದ್ದ, 1,000 ರೂಪಾಯಿ ಓದು ಒಂದು 500 ರೂಪಾಯಿ ಇನ್ನೊಬ್ಬಗೆ ಸಾಲ ಕೊಟ್ಟಿದ್ದ. ಹಂಗೆ ತಲೆ ಬಳಸಿರ್ಬೇಕು. ಒಂದು ದಿವಸ ಇದೇನು ಶ್ರೀಮಂತ ಇದ್ದಲ್ಲ, ದಾರಿಯಿಂದ ಹೋಗ್ತಾ ಇದ್ದ. ಅವಾಗ ಜಗಳ ನಡೆದತ್ತು ದಾರಿಯೊಳಗೆ. ಏನು ಜಗಳ ಅಂತ ಕುತೂಹಲದಿಂದ ಈ ಸಿರಿವಂತ ಅಲ್ಲಿ ಹೋದ. ಅಲ್ಲಿ ಯಾರಿಗೆ ಜಗಳ ನಡೆದತ್ತು ಅಂದ್ರೆ, ಇವೇನು 1,000 ರೂಪಾಯಿ ಒಯ್ದಿದ್ದಲ್ಲ ಅವಾಗ, ಮತ್ತು ಯಾರಿಗೆ 500 ರೂಪಾಯಿ ಕೊಟ್ಟಿದ್ದಲ್ಲ ಅವಾಗ ಜಗಳ ನಡೆದತ್ತು. ಆಶ್ಚರ್ಯ ಆಯಿತು ಅವನಿಗೆ, ಏನು ನಡೆದದ ಅಂತ ಕೇಳ್ದ. ನಾನು ಇವನಿಗೆ 500 ರೂಪಾಯಿ ಕೊಟ್ಟೇನಿ, ಈಗ 2 ತಿಂಗಳಾತು ಕೊಟ್ಟೇ ಇಲ್ಲ, ಇವನನ್ನು ಥಳಿಸ್ತೇನೆ ಅಂದ. ಅವಾಗ ಅವ ಅಂದ, ನಾನು ನಿನಗೆ 1,000 ರೂಪಾಯಿ ಕೊಟ್ಟೇನಿ, ಸೂಟ್ ಬಿಟ್ಟೇನಲ್ಲ, ಈಗ ಥಳಿಸ್ತೇನಿ ಅಂದ. ಹೆಂಗದ ಕ್ಷಮಾ? ಇದಕ್ಕೆ ನಾವು ನಮ್ಮನ್ನು ಕ್ಷಮಿಸಬೇಕು ಜನ, ನಾವು ಯಾರನ್ನು ಕ್ಷಮಿಸೋರಲ್ಲ. ಹಿಂಗಾದರೆ ಅವರ್ಯಾಕೆ ಬಿಡ್ತಾರೆ ಈ ಜಗತ್ತು? ನಾನು ಕ್ಷಮಿಸಬೇಕು, ಜಗತ್ತು ನಮ್ಮನ್ನು ಕ್ಷಮಿಸ್ತದೆ. ಅತ್ತೆ ಸೊಸೆಯ ತಪ್ಪುಗಳನ್ನು ಕ್ಷಮಿಸಬೇಕು, ಸಣ್ಣವರದಾರ. ಸೊಸೆಯ ಅತ್ತೆಯ ತಪ್ಪುಗಳನ್ನು ಕ್ಷಮಿಸಬೇಕು, ದೊಡ್ಡವರದಾರ ಹೋಗಲಿ ಬಿಡು. ಹಿಂಗೆ ಸಣ್ಣವರಿದ್ರೆ ಸಣ್ಣವ್ರದಾರ ಹೋಗಲಿ ಬಿಡು ಅನ್ನಬೇಕು, ದೊಡ್ಡವರಾದರೆ ದೊಡ್ಡವರದಾರ ಹೋಗಲಿ ಬಿಡು ಅನ್ನಬೇಕು. ಆವಾಗ ಜಗತ್ತು ಚಂದ ಆಗ್ತದೆ, ಬದುಕು ಸುಂದರ ಆಗ್ತದೆ. ಇದು ಶಾಂತಿ.
ಸಮಾಧಾನ ಆಗಬೇಕಾದ್ರೆ ಇದು ಬಹಳ ಮಹತ್ವದ ಅಂಶ. ಇದು ಕ್ಷಮಾ, ಕ್ಷಮಾ.